ಕೋಲಾರದಲ್ಲಿ ನಮಗೆ ಹುಟ್ಟಿ ನಮ್ಮನ್ನು ಕೋಲಾರ ಜಿಲ್ಲೆಯಿಂದ ಏನು ಅನ್ನೋದನ್ನು ಈ ರಾಜ್ಯ ದೇಶಕ್ಕೆ ತೋರಿಸಿರುವಂಥದ್ದು ಘನತೆ ಈ ಕೋಲಾರ ಅಂತ ಇದೆ ಅಂತ ಹೇಳಿದ್ರೆ ನಾವೆಲ್ಲರೂ ಹೆಮ್ಮೆಯ ಪತ್ರ ಕೋಲಾರದಲ್ಲಿ ಹುಟ್ಟಿ ಕೊಡದೆ ನಮಗೆಲ್ಲ ಅದೃಷ್ಟ ಆದರೆ ಕೋಲಾರ ಜಿಲ್ಲೆಯ ಎಲ್ಲ ಕನ್ನಡ ಬಂಧು ಮಿತ್ರರಿಗೆ ಕನ್ನಡ ರಾಜ್ಯೋತ್ಸವ ಹಬ್ಬದ ಶುಭಾಶಯಗಳು ಇವತ್ತು ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ದಿನಾಚರಣೆಯ ಕೋಲಾರಮ್ಮ ತಾಯಿ ಅಂತರ್ಗೆ ಈಶ್ವರ ಎಲ್ಲರಿಗೂ ಆಯುಷು ಆರೋಗ್ಯ ಐಶ್ವರ್ಯ ಎಲ್ಲವನ್ನು ಕೊಟ್ಟು ಒಳ್ಳೆಯದಾಗಿ ಕಾಪಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇವತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಸುರೇಶ್ ಅಣ್ಣ ಅವರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ ಅನೇಕ ಈ ರೀತಿಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ನಮ್ಮ ಲೋಕಸಭಾ ಸದಸ್ಯರು ಮಲ್ಲೇಶ್ ಅಣ್ಣವರು ಅನಿಲಣ್ಣವರು ನಮ್ಮ ಗೋವಿಂದರಾಜಣ್ಣವರು ಆಮೇಲೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದಂಥ ಗೌಡರು ಆಮೇಲೆ ನಮ್ಮ ಅನೀಫ್ ನಾವಿದ್ದಾರೆ ಅವರಿಗೆ ಹಾಗೇ ನಮ್ಮ ನಗರಸಭೆ ಅಧ್ಯಕ್ಷರು ಅವರು ಹಾಗೂ ನಮ್ಮ ಜಿಲ್ಲಾಧಿಕಾರಿಗಳು ಎಸ್ ಪಿ ಅವರು ಎ ಡಿ ಸಿ ಅವರು ಆಮೇಲೆ ತಹಸೀಲ್ದಾರ್ ಎಲ್ಲರೂ ಇದಕ್ಕೆ ಸಹಕರಿಸಿದ್ದಾರೆ ಅವರೆಲ್ಲರಿಗೂ ಆಮೇಲೆ ನಮ್ಮ ತ್ಯಾಗರಾಜ್ ಅವರು ಭುವನೇಶ್ವರಿ ಕನ್ನಡ ಸಂಘ ಅಧ್ಯಕ್ಷರು ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ ಇವತ್ತು ಚೆಂದಾಗಿ ನಾವು ನೋಡ್ಕೊಳ್ತೀವೋ ಆ ರೀತಿಯಲ್ಲಿ ನಮ್ಮ ಕನ್ನಡ ರಾಜ್ಯೋತ್ಸವ ಹಬ್ಬ ಅಂದರೆ ನಮ್ಮ ಮನೆಯಲ್ಲಿ ಮೂಗುಟ್ಟದಾಗ ಎಷ್ಟು ಸಂತೋಷ ಇರುತ್ತೋ ಆ ಸಂತೋಷದ ದಿನ ಇವತ್ತು ನಮ್ಮ ಕನ್ನಡ ರಾಜ್ಯೋತ್ಸವ ಅಂದರೆ ಕರ್ನಾಟಕದಲ್ಲಿ ಹುಟ್ಟಿರೋದಂದ್ರೆ ನಾವೆಲ್ಲ ಅದೃಷ್ಟಿ ಕೊಟ್ಟಬಿಟ್ಟು ದೇವರೂ ನಾವೆಲ್ಲರೂ ಅದೃಷ್ಟಪಟ್ಟು ಕರ್ನಾಟಕದಲ್ಲಿ ಹುಟ್ಟಿರೋದಕ್ಕೆ ಯಾಕೆ ಅಂತ ಹೇಳಿದ್ರೆ ಕರ್ನಾಟಕದಲ್ಲಿ ಯಾವ್ಯಾವ ತಿಂಗಳಿಗೆ ಯಾವ್ಯಾವ ರೀತಿಯಲ್ಲಿ ಸಂದರ್ಭದಲ್ಲಿ ನಮಗೆ ಪ್ರಕೃತಿ ನಮಗೆ ಕೊಡಬೇಕು ಕರ್ನಾಟಕದಲ್ಲಿ ಮಾತ್ರ ಪ್ರಕೃತಿ ಕರೆಕ್ಟಾಗಿ ಯಾವ್ಯಾವ ತಿಂಗಳಲ್ಲಿ ಕೊಡಬೇಕು ಅದೇ ತಮಿಳ್ನಾಡುಗೆ ಹೋಗಿ ಬಿಸಿ ಆಂಧ್ರಾಗ ಹೋಗಿ ಬಿಸಿಲು ಬೇರೆ ಎಲ್ಲೇ ಹೋದ್ರೂನು ಆಯಾ ತಿಂಗಳಲ್ಲಿ ಆ ಪ್ರಕೃತಿ ನಮ್ಮನ್ನು ಕರೆಕ್ಟಾಗಿ ಕಾಪಾಡೋದಿಲ್ಲ ಆದರೆ ಆ ಅದೃಷ್ಟ ಸಿಕ್ಕಿರೋದಂತ ಕರ್ನಾಟಕ ಜನಕ್ಕೆ ಮಾತ್ರ ಆ ಅದೃಷ್ಟ ಸಿಕ್ಕಿರೋದಂದ್ರೆ ನಾವೆಲ್ಲರೂ ಸಂತೋಷ ಪಡಬೇಕಾಗಿರುವಂತಹ ಒಂದು ವಿಚಾರ ಆಮೇಲೆ ಕನ್ನಡ ಪರವಾಗಿ ಅಂದರೆ ಕೋಲಾರ ಜಿಲ್ಲೆದು ಕರ್ನಾಟಕಕ್ಕೆ ತುಂಬ ಕೊಡುಗೆಗಳಿದೆ ಕೋಲಾರ ಜಿಲ್ಲೆ ಕೋಲಾರ ಜಿಲ್ಲೆ ಅಂತ ಹೇಳಿದ್ರೆ ನಾವು ಚಿನ್ನ ಕೊಟ್ಟಿದ್ದೀವಿ ಹಾಲು ಕೊಟ್ಟಿದ್ದೀವಿ ಆಮೇಲೆ ರೇಷ್ಮೆ ಕೊಟ್ಟಿದ್ದೀವಿ ಕರ್ನಾಟಕಕ್ಕೆ ಮೊದಲನೇ ಮುಖ್ಯಮಂತ್ರಿ ಕೊಟ್ಟಿದ್ದೀವಿ ಕರ್ನಾಟಕಕ್ಕೆ ನಾವು ಒಂದು ಒಳ್ಳೆ ಉತ್ತಮವಾದಂಥ ನಮ್ಮ ಎಂ ವಿ ಕೃಷ್ಣಪ್ಪನವರು ಇವತ್ತೇನಾದರೂ ಜೆರ್ಸಿ ಹಸುಗಳಿದ್ದಾವೆ ಆಮೇಲೆ ನಮ್ಮ ಕರ್ನಾಟಕದಲ್ಲಿ ಟ್ಯಾಂಕ್ ಬಂದಿದೆ ಇವತ್ತು ಅಂತ ಹೇಳಿದ್ರೆ ಅದು ಎಂ ವಿ ಕೃಷ್ಣಪ್ಪನವರ ಒಂದು ಕೊಡುಗೆ ಅಂತ ಹೇಳ್ಬೋದು ಅದೇ ರೀತಿಯಲ್ಲಿ ಟಿ ಚೆನ್ನೈನವರು ನಮ್ಮ ಕೋಲಾರಕ್ಕೆ ಏಷ್ಯಾ ಫಸ್ಟ್ ಕರೆಂಟ್ ತಂದಿರುವಂಥ ಒಂದು ಘಟತೆ ಈ ಕೋಲಾರ ಜಿಲ್ಲೆಗಿದೆ ಅದೇ ರೀತಿ ಲತೀಕ್ ಸಾಬ್ ಅವರು ಈ ಥರ ಅನೇಕ ದೊಡ್ಡ ವ್ಯಕ್ತಿಗಳು ಅನೇಕ ಜನ ಈ ಕೋಲಾರದಲ್ಲಿರುವಂಥ ಕನ್ನಡ ಕರ್ನಾಟಕದಲ್ಲಿ ಕೋಲಾರಲ್ಲಿ ಹುಟ್ಟಿರುವಂಥವರು ಕನ್ನಡಕ್ಕೋಸ್ಕರ ಹೋರಾಟಗಾರರು ಡಿ ವಿ ಗುಂಡಪ್ಪನವರು ಮಾಸ್ತಿ ವೆಂಕಟೇಶ್ ಅವರು ಇಂಥ ಮಹಾನ್ಯಗಳೆಲ್ಲ ಈ ಕೋಲಾರಲ್ಲಿ ನಮಗೆ ಹುಟ್ಟಿ ನಮ್ಮನ್ನು ಕೋಲಾರ ಜಿಲ್ಲೆಯಿಂದ ಏನು ಅನ್ನೋದನ್ನ ಈ ರಾಜ್ಯಕ್ಕಲ್ಲ ದೇಶಕ್ಕೆ ತೋರಿಸಿರುವಂಥದ್ದು ಘನತೆ ಈ ಕೋಲಾರದ ಅಂತ ಇದೆ ಅಂತ ಹೇಳಿದ್ರೆ ನಾವೆಲ್ಲರೂ ಹೆಮ್ಮೆಯ ಪತ್ರ ಈ ಕೋಲಾರದಲ್ಲಿ ಹುಟ್ಟಿರೋದೇ ನಮಗೆಲ್ಲ ಅದೃಷ್ಟ ಆದ್ರಿಂದ ನಾನೆಲ್ಲ ಕೋಲಾರ ಜಿಲ್ಲೆಗೆ ಜನತೆಗೆ ನಾನು ಕನ್ನಡ ರಾಜ್ಯ ಶುಭಾಶಯ ನೆಲೆಸ ಮುಖ್ಯವಾಗಿ ನಮ್ಮ ಸುರೇಶ್ ಅಣ್ಣ ಅವರ ಅಭಿವೃದ್ಧಿ ಬಗ್ಗೆ ಮಾತಾಡ್ತಾ ಇದ್ರು ಅದರಲ್ಲೂ ಒಂದು ಬಿಟ್ಟರು ಮಾತಾಡೋದ್ರಲ್ಲಿ ಈಗ ರೀಸೆಂಟ್ ಆಗಿ ನಮ್ಮ ಟೂ ಕೋಟಿ ಕೊಟ್ಟಿದ್ದಾರೆ ಟೌನ್ಗೆ ಐವತ್ತು ಕೋಟಿ ಅಭಿವೃದ್ಧಿಗೆ ರೋಡ್ಸ್ ಯುಜಿಡಿ ಕೋಟಿ ಸಪ್ರೇಟ್ ಇದೆ ಎಕ್ಸ್ಟ್ರಾ ಇವಾಗ ಐವತ್ತು ಕೋಟಿ ಕೊಟ್ಟಿದ್ದಾರೆ ಒಂದು ಇಪ್ಪತ್ತೈದು ಕೋಟಿ ಕೊಟ್ಟಿದ್ದಾರೆ ಟೋಟಲ್ ಟೌನ್ಗೆ ಈ ಎರಡು ತಿಂಗಳಲ್ಲಿ ಎಪ್ಪತ್ತೈದು ಕೋಟಿಗಿಂತ ಹೆಚ್ಚು ಟೌನ್ ಗೆ ದುಡ್ಡನ್ನ ಕೊಟ್ಟಿದ್ದಾರೆ ಅಭಿವೃದ್ಧಿ ವಿಚಾರದನ್ನ ಬಿದ್ದೆ ಹೋಗೋದಿಲ್ಲ ಆಮೇಲೆ ನಮ್ಮ ಮಲ್ಲೇಶನ್ ಅವ್ರು ಹೇಳ್ತಾ ಇದ್ರು ರೈಲ್ವೆ ವಿಚಾರವಾಗಿ ಹೇಳ್ತಾ ಇದ್ರು ರೈಲ್ವೆ ಅಂದ್ರೆ ಬಂದ್ಬಿಟ್ಟು ರೈಲ್ವೆ ಮಾಡಿದ್ರು ಕಾಮೂರ್ ಸರ್ವೆ ನಂಬರ್ ಇಶ್ಯೂ ಮಾಡಿದ್ರು ನನಗೆ ಬೈಟ್ ಫೀಲ್ಡ್ ಇಂದ ಬರುವಂತ ನೋಟಿಸ್ ಇಶ್ಯೂ ಮಾಡಿದ್ರು ಆಮೇಲೆ ಸೆಂಟ್ರಲ್ ಗೌರ್ಮೆಂಟ್ ಅವರು ಒಂದು ಕಂಡೀಷನ್ ಹಾಕಿದ್ರು ನೀವು ಜಾಗನೂ ಕೊಡಬೇಕು ಪ್ರಾಜೆಕ್ಟ್ ಕಾಸ್ಟ್ ಅಲ್ಲಿ ಫಿಫ್ಟಿ ಪರ್ಸೆಂಟ್ ಹಾಕಬೇಕು ಅಂತ ಒಂದು ಬಂತು ಅದು ಆವಾಗ ಏನಾಯ್ತು ಜಾಗ ಕೊಡ್ತೀನಿ ನಾವು ಅಂತ ಅದನ್ನ ಸ್ಟಾಪ್ ಆಯ್ತು ಖಂಡಿತವಾಗ್ಲೂ ನೀವೇನು ಹೇಳಿದ್ರು ಮಾನ್ಯ ಮುಖ್ಯಮಂತ್ರಿ ಸುರೇಶ್ ಅಣ್ಣ ಮಾತಾಡಿದ್ದಾರೆ ಅನಿಗಣ್ಣ ಅವರು ಮಾತಾಡಿದ್ದಾರೆ ನಜೀರ್ ಅಣ್ಣ ಅವರು ಮಾತಾಡಿದರೆ ನಾವೆಲ್ಲರೂ ಸೇರಿ ಮಾತಾಡಿದಾಗ ಮುಖ್ಯಮಂತ್ರಿಗಳು ಒಂದೇ ಮಾತನ್ನು ಕೇಳಿದಾರೆ ನೀವ್ ಹೇಳ್ತಾ ಇರೋದು ಪ್ರಾಜೆಕ್ಟ್ ಕರೆಕ್ಟ್ ಆಗಿದೆ ಸೆಂಟ್ರಲ್ ಗೌರ್ಮೆಂಟ್ ಇಂದ ನಾವು ಪ್ರಾಜೆಕ್ಟ್ ಅನ್ನ ನಾವು ಮಾಡ್ಕೊಳ್ತೀವಿ ಜಾಗವನ್ನು ನೀವು ಕೊಡಿ ಅಂತ ಒಂದು ಕಾಗದ ಹಾಕ್ಸಿ ನನಗೆ ಖಂಡಿತವಾಗ್ಲೂ ಆ ಕೆಲಸವನ್ನು ನಾನು ಮಾಡಿಸ್ತೀನಿ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಅದನ್ನ ನಾವೆಲ್ಲರೂ ಪ್ರಾಜೆಕ್ಟ್ ಕಾಸ್ಟ್ ಅನ್ನ ಸೆಂಟ್ರಲ್ ಗೌರ್ಮೆಂಟ್ ಬರ್ಸುತ್ತೆ ಲ್ಯಾಂಡು ಸ್ಟೇಟ್ ಗೌರ್ಮೆಂಟ್ ಕೊಡೋದು ಅಂತ ನೀವೊಂದು ಕಾಗದವನ್ನ ಅಲ್ಲಿಂದ ನೀವು ಅವ್ರಿಗೆ ನಮ್ದು ಲ್ಯಾಂಡ್ ಕೊಡಿ ಪ್ರಾಜೆಕ್ಟ್ ಮಾಡ್ತೀವಿ ಅಂತ ನೀವು ಕಾಗದ ಮುಖಾಂತರ ಪತ್ರದ ಮುಖಾಂತರ ನೀವು ಕಳ್ಸಿಕೊಟ್ರೆ ಖಂಡಿತವಾಗ್ಲೂ ನಾವು ಫಾಲೋ ಮಾಡಿ ಮಾಡುವಂತ ಕೆಲಸವನ್ನ ನಾನು ಮಾಡ್ತೇನೆ ನಾವು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ನಾವೆಲ್ಲ ನಜೀರ್ ಅನ್ನೋದು ಅನಿಲನ್ ಅವರು ನಾವೆಲ್ಲರೂ ಸೇರಿ ಮಾಡ್ತೀವಿ ಅಂತ ಹೇಳ್ತೀವಿ ಆಮೇಲೆ ಇವತ್ತು ಹಿರಿಯ ವಕೀಲರು ಅವ್ರು ನೋಡಿದ್ರೆ ನಮ್ಗೆ ಖುಷಿಯಾಗಿದ್ದಾರೆ ನಮ್ಮ ಶಂಕರಪ್ಪ ಅವರನ್ನ ಯಾವಾಗ್ಲೂ ಹೋದ್ರು ಅವರು ಎಲ್ಲರೂ ಕೈ ಕೊಡಕ್ ಬರ್ತಾರೆ ಮಾತಾಡೋಕ್ಕೆ ಅವ್ರು ಹೋದ್ರೆ ಕೈ ಕೊಡಕ್ ಬರೋದಿಲ್ಲ ಇನ್ನು ತಲೆಗೆ ಕೈ ಇಟ್ಟು ಚೆನ್ನಾಗಿರಪ್ಪ ಅಂತ ಆಶೀರ್ವಾದ ಮಾಡೋರು ಆಮೇಲೆ ನಮ್ಮ ತಾಯಿಗಳು ರಮೇಶ್ ಅವರು ಟಿ ಎ ಪಿ ಎಸ್ ಎನ್ ಎಸ್ ಅವರು ಒಳ್ಳೆ ರೈತರಿಗೋಸ್ಕರ ಸೇವೆ ಮಾಡಿರುವಂತವ್ರು ಇವತ್ತು ಆ ಟಿ ಎ ಪಿ ಎಸ್ ಎನ್ ಎಸ್ ಅಧ್ಯಕ್ಷರಾಗಿ ನಾನಿದ್ದೀನಿ ಇವತ್ತು ಅವ್ರು ನನಗಿಂತ ಮುಂಚೆ ಇದ್ದರು ಒಳ್ಳೆ ಅಭಿವೃದ್ಧಿ ಮಾಡ್ಕೊಂಬುದು ನಿಮ್ಮೆಲ್ಲರಿಗೂ ರಾಜೋತ್ಸವ ಪ್ರಶಸ್ತಿ ಕೊಡ್ತಾ ಇರುವಂತ ನಮ್ಗೆ ತುಂಬಾ ಸಂತೋಷಕರ ವಿಚಾರ ನಿಮ್ಮಂಥವ್ರನ್ನ ಗುರುತಿಸಬೇಕು ನಿಮ್ಮಂಥವ್ರ ಹತ್ರ ಮಾರ್ಗದರ್ಶನಗಳು ಪಡಿಬೇಕು ಇವೆಲ್ಲ ರೈತರಿಗೆ ನಮ್ಮ ಶಂಕರಪಣ್ಣ ಅವರು ಡಿ ಸಿ ಸಿ ಬ್ಯಾಂಕು ಎಷ್ಟೋ ಜನ ರೈತರಿಗೆ ಒಳ್ಳೆಯದು ಮಾಡಿರುವಂಥ ಅದೆಲ್ಲ ಅವರಲ್ಲಿ ಇದೆ ಅಂತ ಇಂಥವ್ನ ಆಯ್ಕೆ ಮಾಡಿರೋದಕ್ಕೆ ನಾನು ಜಿಲ್ಲಾಡಳಿತಕ್ಕೂ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ ಇವತ್ತು ಕೋಲಾರ ಅಭಿವೃದ್ಧಿ ವಿಚಾರದಲ್ಲಿ ನಾವ್ಯಾರು ಹಿಂದೆ ಹೋಗುವಂಥ ಪ್ರಶ್ನೆನೇ ಇಲ್ಲ ಖಂಡಿತವಾಗ್ಲೂ ಅಭಿವೃದ್ಧಿ ಮಾಡ್ತೀವಿ ಮೆಡಿಕಲ್ ಕಾಲೇಜು ಪಿ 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 ಮಾಡೋದಿಲ್ಲ ಕ್ಯಾನ್ಸಲ್ ಮಾಡಿ ಅದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಮಾಡುವಂತ ತೀರ್ಮಾನ ಆಗಿದೆ ಅದು ಬಿಟ್ಟು ಕೋಲಾರ ಹಿಂದೂ ಮಾಡೋದಕ್ಕೆ ಇವತ್ತು ಒಂದು ಡಿ ಪಿ ಎಲ್ ಪ್ರಾಜೆಕ್ಟ್ ಡಿ ಪಿ ಆರ್ ಮಾಡ್ತಾ ಇದೀವಿ ಟೆಂಡರ್ ಆಯ್ತು ಟೆಂಡರ್ ಪ್ರೋಗ್ರೆಸ್ ಆಯ್ತು ವರ್ಕ್ ಆರ್ಡರ್ ಆಯ್ತು ಅವ್ರು ಡಿ ಪಿ ಎಲ್ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ ಅದನ್ನು ಮಾಡ್ತೀವಿ ಯಾವುದೇ ರೀತಿಯಲ್ಲಿ ನಾವು ಹಿಂದೆ ಹೋಗುದಿಲ್ಲ ಸ್ವಲ್ಪ ಹಡತಡೆಗಳಿಂದ ಸ್ವಲ್ಪ ನಿಧಾನ ಆಗ್ಬೋದು ಅಷ್ಟೇ ಮಾತ್ರ ಕೆಲಸ ಅಂತ ಗ್ಯಾರಂಟಿ ಆಗುವಂತ ನಾವು ಮಾಡಿ ಅಂತ ಕನ್ನಡ ಪರ ಹೋರಾಟಗಾರರು ಕನ್ನಡ ಪರ ಚಿಂತಕರು ಕನ್ನಡಕ್ಕೆ ಈ ದೇಶದಲ್ಲಿ ಹೋರಾಟ ಮಾಡಿರೋರು ವೇದಿಕೆ ಮೇಲೆ ಇರ್ತಕ್ಕಂಥ ಕನ್ನಡದ ಪರವಾಗಿರ್ತಕ್ಕಂಥ ಎಲ್ಲ ನಮ್ಮ ಕನ್ನಡದ ಅಭಿಮಾನಿಗಳು ಎಲ್ಲರಿಗೂ ನಮ್ಮ ತಾಯಿ ಭುವನೇಶ್ವರಿ ಆಶೀರ್ವಾದವಿರಲಿ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಇರಲಿ ತಾಯಿ ನಮ್ಮ ಕೋಲಾರಮ್ಮನ ಆಶೀರ್ವಾದ ಎಲ್ಲರಿಗೂ ಇತ್ತು ಒಳ್ಳೆಯದಾಗಿ ಕಾಪಾಡ್ಕೊಂಡು ಬರಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಮಾತೆ